ಇದರಲ್ಲಿ ತುಂಬಾ ಪಾಲಿಟಿಕ್ಸ್ ಇದೆ. Because ಈಗ ಏನು ನಿತೀಶ್ ಕುಮಾರ್ ಅವರ 20 ವರ್ಷಗಳ ಏನು ಆಡಳಿತ ಇತ್ತು, ಅದಕ್ಕೆ ಏನು ಆಡಳಿತ ವಿರೋಧಿ ಅಲೆ ಜಾಸ್ತಿ ಆಗಿದೆ. ಅದರಲ್ಲೂ ಬಿಹಾರದಲ್ಲಿ ಬಡ, ಕೆಳ, ಮಧ್ಯಮ ವರ್ಗದ ಜನರೇ ಅತಿ ಹೆಚ್ಚು ಮತದಾರರು ಇರೋದ್ರಿಂದ ಈ ಹಿಂದೆ 2024ರ ಚುನಾವಣೆಯಲ್ಲಿ ಮಧ್ಯಮ ವರ್ಗದ ಜನ ಸ್ವಲ್ಪ ಮುನಿಸಿಕೊಂಡಂತೆ ಕಂಡು ಬಂದು ಸೀಟ್ಗಳ ಕೊರತೆ ಆದ್ದರಿಂದ ಬಿಹಾರದ ಎಲೆಕ್ಷನ್ ಮೇಲೆ ಪರಿಣಾಮ ಬೀರಬಾರ್ದು ಅನ್ನೋ ಕಾರಣಕ್ಕೆ ಈ GST ಸುಧಾರಣಾ ನೀತಿಯನ್ನು ತರಲಾಗಿದೆ. ಇದರ ಹಿಂದೆ ಒಂದು ಪಾಲಿಟಿಕ್ಸ್ ಇದೆ. ರಾಜಕೀಯವಾಗಿ ಬಿಹಾರದಲ್ಲಿ ಆಡಳಿತ ವಿರೋಧಿ ಅಲೆಯಿಂದ ತಪ್ಪಿಸಿಕೊಳ್ಳಕ್ಕೆ ಇಷ್ಟು ದೊಡ್ಡ ಸುಧಾರಣಾ ನೀತಿಯನ್ನ ಇವತ್ತು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂತ ಪ್ರತಿಪಕ್ಷಗಳು ಹೇಳ್ತಾ ಇದ್ದಾರೆ. ವೀರಣ್ಣ ಸರ್.
ಮೇಡಮ್, ಇದು ದೇಶಕ್ಕೆ ಮಾಡಿರುವಂಥ ತೆರಿಗೆ ಸುಧಾರಣೆ, ಇದು ಬಿಹಾರ ರಾಜ್ಯಕ್ಕೆ ಮಾತ್ರ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಖಂಡಿತವಾಗ್ಲೂ ಅದು ಪಾಲಿಟಿಕ್ಸ್ ಆಗಿ ಖಂಡಿತವಾಗ್ಲೂ ಈಗ
ಬಿಹಾರಕ್ಕೂ ಹೆಲ್ಪ್ ಆಗುತ್ತೆ, ಅದು ಮುಂದಿನ ಫಲಿತಾಂಶದ ಮೇಲೂ ಹೆಲ್ಪ್ ಆಗುತ್ತೆ.
ಬಿಹಾರ್ ಇರ್ಬೋದು, ನೆಕ್ಸ್ಟ್ ತಮಿಳ್ನಾಡು ಬರ್ತಾ ಇದೆ ಎಲೆಕ್ಷನ್ನು, ಯಾವ್ಯಾವ ರಾಜ್ಯಗಳಲ್ಲಿ ಅಲ್ಲ, ಎಲ್ಲೆಲ್ಲಿ ಎಲೆಕ್ಷನ್ ಬರ್ತಾ ಇದೆ ಖಂಡಿತವಾಗ್ಲೂ ಈಗ ಪ್ರಜೆಗಳು ಅವ್ರಿಗೆ ಏನಾಗುತ್ತೆ, ತೆರಿಗೆ ಕಮ್ಮಿ ಆದರೆ ಹೌದು ಸರ್ಕಾರ ಮೇಲೆ ಯಾರು ಕೇಂದ್ರ ಸರ್ಕಾರ GST ಕೌನ್ಸಿಲಲ್ಲಿ ಈಗ ನೋಡಿ ಎಲ್ಲ ರಾಜ್ಯದ ಫೈನಾನ್ಸ್ ಮಿನಿಸ್ಟರ್ ಕೂಡ ಮೆಂಬರ್ ಇದರಲ್ಲಿ, ಹೌದಲ್ವಾ?
ನೋಡಿ, ನೀವೇ ಹೇಳ್ತೀರಾ ಎಲ್ಲ. ಹೌದೌದೌದು. ಹಾಂ ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಕೂಡ ಸರ್ವಾನುಮತದಿಂದನೇ ಮಾಡಿರೋದು.
ಇವರೆಲ್ಲ ಒಪ್ಕೊಂಡಿದ್ದಾರೆ.
ಹೌದು ಹೌದು, ಎಸ್.
ಪಂಜಾಬು, ಕೇರಳ, ವೆಸ್ಟ್ ಬೆಂಗಾಲು ಇವರೆಲ್ಲ ಒಂದ್ ಸ್ವಲ್ಪ ವಿರೋಧ ವ್ಯಕ್ತಪಡಿಸಿದ್ರು. ಕೊನೆಗೆ ಎಲ್ಲರೂ ಒಂದಾಗ್ಬಿಟ್ಟಿದಾರಪ್ಪ, ನಮ್ಮ ಓಟ್ ಯಾಕೆ ವೇಸ್ಟ್ ಹಾಕೋದು ಅಂತ ಹಾಕ್ಬಿಟ್ಟು ಬಂದಿದ್ದಾರೆ.
ಆಮೇಲೆ ನಟರಾಜ್ ಗೌಡರು ಆಗಲೇ GST 15th finance commission ಬಗ್ಗೆ ಹೇಳಿದ್ನಲ್ಲ ಮೇಡಮ್.
ಇದು ಹೇಳಿ ಪಾಲಿಟಿಕ್ಸ್ ಹೇಳಿ, ತುಂಬಾ ಪಾಲಿಟಿಕ್ಸ್ ಇದೆ ಅಂತ. ಈಗ ಚಿದಂಬರಂ ಅವ್ರು ಹೇಳಿದ್ರಲ್ಲ.
ಇಲ್ಲ, ಇದು ದೇಶಕ್ಕೆ ಹೌದು, ಯಾವುದೇ ಒಂದು ಎರಡು ರಾಜ್ಯನ ಗಮನದಲ್ಲಿ ಇಟ್ಕೊಂಡು ಮಾಡಿರೋದಲ್ಲ, ಇದು ಸುಧಾರಣೆ ತರೋದಕ್ಕೋಸ್ಕರ.
ಹಾ ಹ್ಮ್
ಮೊದಲು ಭಾಳ ಕಮ್ಮಿ ಕಲೆಕ್ಷನ್ ಆಗ್ತಿತ್ತು, ಈಗ ಏನು ನಿರೀಕ್ಷೆ ಇಟ್ಟಿದ್ರು ಕೇಂದ್ರ 2025ಕ್ಕೆ ಏನು GSTಯಿಂದ ತೆರಿಗೆ ಬರುತ್ತೆ 1.5 ಲಕ್ಷ ಕೋಟಿ ನಿರೀಕ್ಷೆಯಲ್ಲಿದ್ದರು.
ಹ್ಮ್
ಆದರೆ ಈಗ 1,90,000 ಕೋಟಿಗೂ ಮಿಗಿಲಾದ ಹಣ ಕಲೆಕ್ಷನ್ ಬರ್ತಾ ಇದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಗ್ರಾಹಕರಿಗೂ ಹೊರೆ ಆಗಬಾರ್ದು ಅಂತ ಹೇಳಿ ಒಂದು ಒಳ್ಳೆ ನಿರ್ಧಾರ, ಉತ್ತಮ ನಿರ್ಧಾರನ ತಗೊಂಡಿದ್ದಾರೆ. ಅದರಲ್ಲೂ ಕೂಡ ಬೇಕಾಗಿರುವಂಥದ್ದನ್ನೇ ಏನಿರ್ಬೋದು, ಕೃಷಿ ಉಪಕರಣ ಇರ್ಬೋದು, ಅದಾದ ನಂತರ ದಿನನಿತ್ಯ ಬಳಕೆ ವಸ್ತುಗಳಿರ್ಬೋದು, ಇದೆಲ್ಲ ಬಡ ವರ್ಗ ಮಧ್ಯಮ ವರ್ಗದವ್ರಿಗೇನೆ ಕಮ್ಮಿ ಆಗಿರುವಂಥದ್ದು.
ಹ್ಮ್ ಹ್ಮ್
ಐಷಾರಾಮಿ ವಸ್ತುಗಳ ಬೆಲೆ ಜಾಸ್ತಿ ಮಾಡಿದ್ದಾರೆ. ಮೊದಲು 28% ಸ್ಲಾಬ್ ಹೈಯೆಸ್ಟ್ ಇದ್ದಿದ್ದು, ಈಗ 40% ಕೂಡ ಮಾಡಿದ್ದಾರೆ. ಕೆಲವು ಮಾರಕ ಐಷಾರಾಮಿ ವಸ್ತುಗಳಿಗೆ ಇಟ್ಟಿದ್ದಾರೆ.
ಹ್ಮ್
28ರಿಂದ 18ಕ್ಕೆ ಬಂದಿದೆ, 18ರಲ್ಲಿರೋವೆಲ್ಲ 5%ಗೆ ಬಂದಿದೆ.
ಹ್ಮ್
ಹೀಗಾಗಿ ಎಲ್ಲ ನಾಗರಿಕರಿಗೂ ಇರ್ಬೋದು ಮತ್ತು ಗ್ರಾಹಕರಿಗೂ ಇರ್ಬೋದು, ಅದರಲ್ಲೂ ಎಸ್ಪೆಷಲಿ MSMEಗಳಿಗಂತೂ ಭಾಳಷ್ಟು ಅನುಕೂಲ. ಈಗಾಗಲೇ ರಾಜ್ಯ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಏನಾಗಿತ್ತು ಅಂದರೆ ಸುಮಾರು ಉದ್ದಿಮೆಗಳು, ಕೈಗಾರಿಕೆಗಳು ರಾಜ್ಯ ಬಿಟ್ಟು ಹೊರಗಡೆ ಮುಖ ಮಾಡಿದ್ರು. ಈಗಾಗಲೇ ಕೇಳಿ ನೀವು ಕ್ರಾಸ್ಟಾ ಸರ್ನ ಹೇಳ್ತಿರ್ಬೇಕಾದ್ರೆ,
ಇದು ಎಲ್ಲ ಇಡೀ ರಾಜ್ಯ one nation one tax sir. ಇದು ಕರ್ನಾಟಕಕ್ಕೆ ಅಷ್ಟೇ ಅಲ್ಲ.
ಹೌದು, ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಕೇಳಿ, ತೆರಿಗೆ ಎಲೆಕ್ಟ್ರಿಸಿಟಿ ಬಿಲ್ಲು ರೀಸೆಂಟಾಗೆ ನಮ್ಮ ರಾಜ್ಯ ಸರ್ಕಾರ ಏನು ಮಾಡಿದೆ, ಅವ್ರಿಗೆ ಬೆಸ್ಕಾಂ ಎಂಪ್ಲಾಯೀಸ್ಗೆ ಕೊಡ್ತಕ್ಕಂಥ ಗ್ರಾಚ್ಯುಟಿ ಇರ್ಬೋದು, ಅವ್ರಿಗೆ ಕೊಡ್ತಕ್ಕಂಥ ಪೆನ್ಷನ್ ಇರ್ಬೋದು, ಎಲ್ಲ ಕೂಡ ಸೇರಿಸಿ 25% MSMEಗಳ ಮೇಲೆ ಎಲೆಕ್ಟ್ರಿಸಿಟಿ ಬಿಲ್ ಜಾಸ್ತಿ ಮಾಡಿದ್ದಾರೆ.
ಹಾಂ ಆಯ್ತಾಯ್ತಾಯ್ತು
ಈ ರೀತಿ ಎಲ್ಲ ಇದೆ.
ಈಗ ಅದು ಅದು ಕೇಂದ್ರ ಸರ್ಕಾರದ ನಿಯಮದ
ಎಲ್ಲ ಒಂದು ಕಡೆ ಇದು ಅನುಕೂಲ ಆಗಿದೆ. ಕೇಂದ್ರದ
ಸರಿ,
ಮುಖಾಂತರನೇ ಮಾಡ್ತಾರೆ.
ನಿರ್ಧಾರ ಇವತ್ತು GST ಕಮ್ಮಿ
ಈಗ ಇನ್ನೊಂದು,
ಆಯ್ತಾಯ್ತು ಸರ್.
ಮಾಡಿರೋದ್ರಿಂದ MSMEಗಳಿಗೂ ಕೂಡ
ಇದ್ರಲ್ಲಿ ಪಾಲಿಟಿಕ್ಸ್ ಇದೆಯಾ?
ಈಗ
ಉತ್ತೇಜನ ಬರ್ತಾ ಇರೋದ್ರಿಂದ
ಪಾಲಿಟಿಕ್ಸ್ ಇದೆಯಾ?
ನೋಡಿ, ಈಗ ಒಂದ್
ಖಂಡಿತ ಎಲ್ಲೋ ಒಂದ್ ಕಡೆ ನಮ್ಮ
ತಡ್ರಿ, ಅವ್ರಿಗೆ ಮಾತಾಡಕ್
ನಿಮಿಷ, ಈಗ
ರಾಜ್ಯದಲ್ಲಿ ಏನು
ಯಾಕೆ ಬಂತು?
ಜನತೆಗೆ, ಇಡೀ ಭಾರತ ಜನತೆಗೆ ಇದರಿಂದ ಒಳ್ಳೇದಾಗಿದೆ, ನಾವು ಸ್ವಾಗತ ಮಾಡಿದ್ದೀವಿ. ಆದ್ರೆ ಕಾರಣ ಇದೆ, BJP ಯಾಕೆ ಮೋದಿಯವ್ರ ಬಗ್ಗೆ ಯಾವ ತೀರ್ಮಾನ ತಗೊಂಡ್ರು ಅಂದ್ರೆ, ಒಂದು ಬಹಳ ಕುಂಠಿತವಾಗಿ ನಡೀತಾ ಇರ್ತಕ್ಕಂಥ ಎಕಾನಮಿ ನಮ್ದಾಗಿದೆ. ಉದ್ಯೋಗ ಸೃಷ್ಟಿ, ಉದ್ಯೋಗ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
fastest world, madam,
7.8% ಗ್ರೋತ್ ಅಲ್ಲಿ ಇದೆ.
ನಿಮಿಷ ಹೇಳ್ತೀನಿ ಕೇಳಿಸ್ಕೊಳ್ಳಿ,
ಇವ್ರು ರಾಹುಲ್ ಗಾಂಧಿ
6.7% GDP
ಕೇಳಿ.
ಹೇಳ್ತಾರೆ, ಎಲ್ಲಾದ್ರೂ ಹೇಳ್ತಾ ಇದಾರೆ ಇವರು,
growth, ಇಡೀ ಪ್ರಪಂಚದಲ್ಲೇ
ಉದ್ಯೋಗ ಸೃಷ್ಟಿ ಈಗ ಕೇಳಿಸ್ಕೊಳ್ರಿ,
ಆಯ್ತಾ?
6.7%
7.8% ಗ್ರೋತ್ ಅಲ್ಲಿ
ಉದ್ಯೋಗ
GDP growth ಇರೋದು
ಇದೆ.
ಸೃಷ್ಟಿನೇ ಇಲ್ಲ.
ನಮ್ಮ ದೇಶದಲ್ಲಿ
India is one of the
ಇಡೀ
ಮಾತ್ರ, ಬೇರೆ ಯಾವ ದೇಶದಲ್ಲೂ
fastest growing economies in the world,
ದಕ್ಷಿಣ ಭಾರತ ಬಿಟ್ರೆ, ದಕ್ಷಿಣ
ಇಷ್ಟಿಲ್ಲ, ಕುಂಠಿತ
ಆಯ್ತಾ?
ಭಾರತ ಬಿಟ್ರೆ,
ಆಗಿಲ್ಲ, ನಮ್ದು ಡೆಡ್
ಇವರು
ದಕ್ಷಿಣ ಭಾರತ ಬಿಟ್ರೆ, ಮಹಾರಾಷ್ಟ್ರ,
ಎಕನಾಮಿ ಅಲ್ಲ,
ಹೇಳ್ತಾ ಇದ್ದೀನಲ್ಲ, ರಾಹುಲ್ ಗಾಂಧಿ ಅವ್ರಿಗೆ ಎಷ್ಟು IQ
ಗುಜರಾತ್ ಬಿಟ್ರೆ ಇನ್ನು ಯಾವ ರಾಜ್ಯದಲ್ಲೂ ಮೇಕ್ ಇನ್ ಇಂಡಿಯಾ ಆಗಿಲ್ಲ.
sir GDP
ಉತ್ತರ ಪ್ರದೇಶದಲ್ಲಿ,
ಇದೆಯೋ ಅವ್ರ ವಕ್ತಾರಕ್ಕೂ ಅಷ್ಟು IQ ಇದೆ.
ನೀವ ಆಯ್ತು ಸರ್.
ಬಿಹಾರಲ್ಲಿ, ಛತ್ತೀಸ್ಗಢಲ್ಲಿ, BJP ಆಳ್ತಾ ಇರ್ತಕ್ಕಂಥ ರಾಜಸ್ಥಾನದಲ್ಲೂ ಮಧ್ಯಪ್ರದೇಶದಲ್ಲೂ ಎಲ್ಲೂ ಮೇಕ್ ಇನ್ ಇಂಡಿಯಾ ಇಲ್ಲ.
ಇದು ವಿಕಸಿತ ಭಾರತ.
ಕೇವಲ ಗುಜರಾತ್, ಮಹಾರಾಷ್ಟ್ರ ಬಿಟ್ಟರೆ ಇಡೀ ದಕ್ಷಿಣ ಭಾರತದಲ್ಲಿ ಮಾತ್ರನೇ ಮೇಕ್ ಇನ್ ಇಂಡಿಯಾನೂ ಆಗ್ತಾ ಇರ್ತಕ್ಕಂಥದ್ದು, ಇನ್ವೆಸ್ಟ್ಮೆಂಟ್ ಬರ್ತಾ ಇರ್ತಕ್ಕಂಥದ್ದು, ಜಾಬ್ ಕ್ರಿಯೇಷನ್ ಆಗ್ತಾ ಇರೋದು.
ಸರಿ ಸರ್, ಈಗ ಅವ್ರು ಹೇಳ್ತಾರ ಪ್ರಕಾರ GDP ದರ 7.08 ಇದೆ, 7.08 ಇದೆ.
ಇಡೀ ದೇಶದಲ್ಲಿ ನಂಬರ್ 1 ಇದೆ ಕರ್ನಾಟಕ ಇನ್ವೆಸ್ಟ್ಮೆಂಟ್ ಅಲ್ಲಿ. ಕೊಡ್ತಾ ಇದೀವಿ ನಾವು ಕರ್ನಾಟಕ. ಆಮೇಲೆ ಈಗ 1% GDP ಕಮ್ಮಿ ಆಗುತ್ತೆ.
ಬೆಲೆ ಏರಿಕೆ ದರವೂ ಕೂಡ ಕಡಿಮೆ ಆಗಿದೆ ಸರ್.
ಮೋದಿಯವರ ಟ್ರಂಪ್, ಈಗ ಮೋದಿ ಅವರಿಗೆ ಟ್ರಂಪ್ ಕೊಟ್ಟಿರ್ತಕ್ಕಂಥ ಶಾಕಿಂದ ಈ 1% GDP ಕಡಿಮೆ ಆಗುತ್ತೆ.
ಬೆಲೆ ಏರಿಕೆ ಸರಿ ಸರ್, ಆಯ್ತು. ಈಗ ಒಂದ್ ಅದಕ್ಕೆ ಮಾಡಿರೋ ಸರ್.
1% GDP ಕಮ್ಮಿ ಆಗುತ್ತೆ, 10 ಲಕ್ಷ ಉದ್ಯೋಗಗಳು ಕಳ್ಕೊಂತವೆ.
ಈಗ ಒಂದ್ ನಿಮಿಷ ಸರ್, ಒಂದ್ ನಿಮಿಷ
ಆಮೇಲೆ ಚೈನಾಗ ಹೋಗಿ ಬಂದ್ರಲ್ಲ, ಚೈನಾಗ ಹೋಗಿ ಬಂದಿದ್ದು ಏನಂತಾಗುತ್ತೆ ಈಗ? ಎಲ್ಲ ಚೈನಾ ತಗೊಂಡ್ಬಂದು ಮೇಕ್ ಇನ್ ಇಂಡಿಯಾ ಸ್ಟಿಕ್ಕರ್ ಅಹಮದಾಬಾದಲ್ಲಿ ಅಂಟ್ಕೊಳ್ಳೋದು ಅಷ್ಟೇ ಕೆಲಸ ಆಗೋದು.
ಸರ್.
ಈಗ ಚೈನಾದಿಂದ ಕಳೆದ 3 ವರ್ಷದಲ್ಲಿ 85% ಹೆಚ್ಚಿಗೆ ಇಂಪೋರ್ಟ್ ಮಾಡ್ಕೊಂತ ಇದೀವಿ ನಾವು.
ಎಲ್ಲ ನಮ್ಮ ದೇಶದ ಕೇಳಿ ಸರ್, ಕೇಳಿ ಸರ್, ಕೇಳಿ ಸರ್, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಈಗ ಏನ್ ಮಾಡ್ತಾ ಇದ್ದಾರೆ, ಬಹಳಷ್ಟು ಸುಧಾರಣಾ ನೀತಿಗಳನ್ನ ತರೋದ್ರ ಜೊತೆಗೆ ಈಗ ಅಮೆರಿಕ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪು ಈಗ 50% ಟ್ಯಾರಿಫ್ ಮಾಡಿದ ಮೇಲೆ ನಮ್ಮದು ರಫ್ತು ಎಲ್ಲ ಕೂಡ ಕಡಿಮೆ ಆಗುತ್ತೆ ಗೊತ್ತಿದೆ. ಹಂಗಂತ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಈಗ ಸಣ್ಣ ಪುಟ್ಟ ದೇಶಗಳಲ್ಲೂ ನಮ್ಗೆ ಮಾರುಕಟ್ಟೆ ಇದೆ, ಕೇವಲ ಅಮೆರಿಕ ಅಂತಲ್ಲ, ಬೇರೆ ಬೇರೆ ದೇಶಗಳನ್ನ ಹುಡುಕ್ತಾ ಇದ್ದೀವಿ, ಬೇರೆ ಬೇರೆ ದೇಶಗಳಲ್ಲಿ ನಮ್ಮ ದೇಶದ ಮಾರುಕಟ್ಟೆನ ನಾವು ವಿಸ್ತರಣೆ ಮಾಡ್ತಾ ಇದ್ದೀವಿ. ಸೊ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಿಂದ ನಮ್ಗೆ ತೊಂದರೆ ಆಗ್ತಾ ಇದೆ ಅನ್ನುವಾಗ ದೇಶೀಯ ಮಾರುಕಟ್ಟೆಯನ್ನ ಬಲಪಡಿಸೋದ್ರಲ್ಲಿ ತಪ್ಪೇನಿದೆ?
ದೇಶೀಯ ಮಾರುಕಟ್ಟೆ ಅಲ್ಲ, ದೇಶೀಯ ಮಾರುಕಟ್ಟೆ ಮುಂಚೆಯಿಂದನೂ ನೋಡಿ ನಮ್ದು ಕನ್ಸ್ಯೂಮಿಂಗ್ ಇದೆಯಲ್ಲ, ಅದು ಇನ್ಕ್ರೀಸ್ ಆಗ್ತಾನೆ ಇರುತ್ತೆ.
ಅದನ್ನ ನಾವು ಅದನ್ನ ಇಲ್ಲಿಂದ
ಇಲ್ಲಿಂದಲ್ಲ, ನೀವೇನು ಎಕ್ಸ್ಪೋರ್ಟ್ ಮಾಡ್ತೀರಿ, ಏನು ಇಂಪೋರ್ಟ್ ಮಾಡ್ಕೊಂತೀರಿ, ನಿಮ್ಮ ಮೇಕ್ ಇನ್ ಇಂಡಿಯಾ ಎಲ್ಲಿ ಫೇಲ್ಯೂರ್ ಆಗಿದೆ? ಯಾಕಂದ್ರೆ ದಕ್ಷಿಣ ಭಾರತ ಬಿಟ್ಟರೆ ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢ, ಉತ್ತರ ಪ್ರದೇಶ, ಬಿಹಾರ ಎಲ್ಲಿದೆ ಮೇಕ್ ಇನ್ ಇಂಡಿಯಾ? ಶೂನ್ಯ ಮೇಕ್ ಇನ್ ಇಂಡಿಯಾ ಆಗಿದೆ.
ಸರ್, ಈಗ ಬಯೋಲ್ಯಾಟ್ರಲ್ ಅಗ್ರಿಮೆಂಟ್ಗಳೆಲ್ಲ ಆಗ್ತಾ ಇದೆ ಅಂತ ಪಿಯೂಷ್ ಗೋಯಲ್ ಅವರು ಹೇಳ್ತಾ ಇದ್ದಾರೆ.
ಎಲ್ಲಿ ಇನ್ವೆಸ್ಟ್ಮೆಂಟ್ ಇಲ್ಲ, ಎಲ್ಲ ಇಂಪೋರ್ಟ್, ಚೈನಾಯಿಂದ ಇಂಪೋರ್ಟ್ ಮಾಡ್ಕೊಂತಾರೆ, ಅಹಮದಾಬಾದ್ಗೆ ಸ್ಟಿಕ್ಕರ್ ಹಾಕಿ ಅಂಟ್ಕೊಂಡು ಮಾರ್ತಾ ಇರೋದನ್ನ ಮೇಕ್ ಇನ್ ಇಂಡಿಯಾ ಆಯ್ತದ?
ನೀವ್ ಹೇಳ್ದಂಗೆ ವಿದೇಶ ನೀತಿ ಆಗಲಿ, ನೀವ್ ಹೇಳ್ದಂಗೆ ನಮ್ಮ ವಿದೇಶಿ ನೀತಿ ಆಗಲಿ, ಏನು ನೀವ್ ಹೇಳ್ದಂಗೆ ಆಗಿಲ್ಲ, ಬಹಳಷ್ಟು ಅಗ್ರಿಮೆಂಟ್ಸ್ ಎಲ್ಲ ಆಗ್ತಾ ಇದೆ. ಸೊ ಕಾಯೋಣ, ಟೈಮ್ ಕೊಡಿ. ಎಸ್ ಪ್ರಶಾಂತ್ ಅವ್ರ ಲಾಸ್ಟ್
ಟೈಮ್ ತಗೊಂಡಿದ್ದಾರೆ,
ನೋಡಿ,
ಕಮೆಂಟ್.
ಆಯ್ತು.
ಇಟಲಿಯಿಂದ ಬಂದು ಇಲ್ಲಿ ಮೇಡ್ ಇನ್ ಇಂಡಿಯಾ ಅಂತ ಹಾಕೊಂಡು ರಾಜಕೀಯ ಮಾಡೋದ್ ಬಿಡಿ. ನಾವ್ ಹೇಳ್ತಾ ಇರೋದು ಏನಂತ ಹೇಳಿದ್ರೆ,
ಯಾರು ಇಟಲಿಯಿಂದ ಬಂದ್ರು? ಮೋದಿ ಬಂದ್ರ? ಎಲ್ಲ ರಾಜನಾಥ್ ಸಿಂಗ್ ಬಂದ್ರ?
ನೀವೇ ಕುಂಬಳಕಾಯಿ ಕಳ್ಳ ನೀವೇ ಪುಟ್ಟು ಹೊಡ್ಕೊಂತ ಇದ್ದೀರಾ?
ಅಲ್ಲ, ಇಟಲಿಗೆ ಹೋಗಿದ್ರ ಮೋದಿ?
ಯಾರೋ ಇಟಲಿಯವ್ರು ಬಂದು ಇಲ್ಲಿ ಇದು ಮಾಡ್ತಾ ಇರೋದು, ಆಯ್ತಾ?
ಮೋದಿ ಚೈನಾಗ ಹೋಗಿದ್ರು ರೀ, ಮೋದಿ ಚೈನಾಗ ಹೋಗಿದ್ರು ಮೊನ್ನೆ, ಚೈನಾಗ ಹೋಗಿದ್ರು, ಟಿಕ್ ಟಾಕ್ ಬ್ಯಾನ್ ಮಾಡಿದ್ರು, ಟಿಕ್ ಟಾಕ್ ಬ್ಯಾನ್ ಮಾಡಿದ್ರು.
ಇಟಲಿಯವ್ರು ಬಂದು ಇಲ್ಲಿ UK citizenship ಇಟ್ಕೊಂಡು ಯಾರು ಇಲ್ಲಿ ರಾಜಕೀಯ ಮಾಡ್ತಾ ಇರೋದು?
ಇಷ್ಟೇ ಇವ್ರ ಧೈರ್ಯ, ಮೋದಿ ಧೈರ್ಯ ಇಷ್ಟೇ. ಅಲ್ಲಿ ಟ್ರಂಪ್ ನೇರವಾಗಿ ಹೇಳ್ತಾ ಇದಾರೆ, ನಾನಿದ್ದೀನಿ ನಿನ್ಗೆ, ನಾನು ಯುದ್ಧ ನಿಲ್ಸಿ ಅಂತ ಹೇಳ್ತಾ ಇದಾರೆ.
ಮೇಡಮ್, ಇವ್ರು ಯಾಕೆ ಬರ್ತಾ ಇದ್ದೀರಾ? ಯಾಕೆ ಬರ್ತಾ ಇದ್ದೀರಾ? ನೀವು ಹೇಳಿದ ರೂಲ್ಸ್ ಪ್ರಕಾರ
ಸುಳ್ಳು ಧೈರ್ಯ
ಹೌದು
ಇವ್ರು ಯಾಕೆ ಮಾತಾಡ್ತಾ
ಇಲ್ಲ ಮೋದಿಗೆ.
ತಡ್ರಿ, ಅವ್ರಿಗೆ ಲಾಸ್ಟ್
ಇದ್ದೀರಾ?
ಅಮೆರಿಕ ಮುಂದೆ ಮಂಡಿ ಊರ್ತಾರೇನ್ರಿ
ಕಮೆಂಟ್ ಮಾಡಕ್ ಬಿಡಿ. ನಟರಾಜ್ ಗೌಡ್ರೆ,
ನೀವು ಸೆಟ್ ಮಾಡಿದ
ಮೋದಿ? ಅಮೆರಿಕ ಮುಂದೆ ಮಂಡಿ
ಅವ್ರಿಗೆ ಲಾಸ್ಟ್ ಕಮೆಂಟ್
ನೀವು ಸೆಟ್ ಮಾಡಿದ ರೂಲ್ಸ್
ಊರದ ತೆವಳ್ತಾ ಇದಾರೆ.
ಆಯ್ತು.
ಎಸ್.
ಇವ್ರಿಗೆ ಯಾಕೆ ಒಂದೇ ಮಾತಾಡಕ್ ಬಿಡ್ತಾ ಇದ್ದೀರಾ? ಸೊ ಇವತ್ತಿಗೆ ಇವ್ರು ಮೇಕ್ ಇನ್ ಇಂಡಿಯಾ ಇಲ್ಲ ಅಂದ್ರೆ ಆತ್ಮನಿರ್ಭರ ಭಾರತದಲ್ಲಿ ಇವತ್ತಿಗೆ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಹೆಂಗ್ ನಡೀತಿದೆ?
ಅಲ್ಲ, ಅವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ ಸರ್, ದಕ್ಷಿಣ ಭಾರತ, ಮಹಾರಾಷ್ಟ್ರ, ಗುಜರಾತ್ ಬಿಟ್ಟರೆ ಅತ್ಯಂತ ಹಿಂದುಳಿದ, ಎಕನಾಮಿಕಲಿ ಅತ್ಯಂತ ಹಿಂದುಳಿದ, ರೆವಿನ್ಯೂ ಜನರೇಟ್ ಮಾಡಲಾರದಂಥ ರಾಜ್ಯಗಳಲ್ಲಿ ಈ ನೀವು ಏನು ಆತ್ಮನಿರ್ಭರ್ ಭಾರತ ಅಂತ ಏನೋ ಹೇಳ್ತಿದ್ದೀರಾ, Make in India, Skill India, ಇವ್ಯಾವು ಆ ಕಡೆ ಇಲ್ಲ. ಇಲ್ಲಿಂದ ಹಣ ಕಲೆಕ್ಟ್ ಮಾಡಿ ಅಲ್ಲಿಗೆ ಕೊಡೋದಾಗಿದೆ ಹೊರತು ಅಲ್ಲಿ ಉದ್ಯಮಿಗಳನ್ನ ಬೆಳೆಸೋದಾಗ್ಲಿ, ಅಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಮಾಡೋದಾಗ್ಲಿ, ಅಲ್ಲಿಯ ಹೊಸ ಹೊಸ ಎಂಟರ್ಪ್ರಿನರ್ಸ್ ಆಗ್ಲಿ ಬರ್ತಾ ಇಲ್ಲ. ಸೊ ಇದು ವಿಸ್ತರಣೆ ಆಗ್ತಾ ಇಲ್ಲ ಅಂತ ಅವ್ರು ಹೇಳ್ತಾ ಇರೋದು.
ಖಂಡಿತ ಬರ್ತಾ ಇದ್ದಾರೆ. ನೀವು ಉತ್ತರ ಪ್ರದೇಶ ತಗೊಳ್ಳಿ, ನಿಮ್ಗೆ ಉತ್ತರ ಪ್ರದೇಶದಲ್ಲಿ ಮೊದಲು ಎಷ್ಟು ಏರ್ಪೋರ್ಟ್ ಇತ್ತು, ಇವತ್ತು ಎಷ್ಟು ಏರ್ಪೋರ್ಟ್ ಇದೆ ಅಂತ ನೋಡಿ.
ಹ್ಮ್
ಸೊ ಹಾಗಾಗಿ ಯಾವುದೇ ಒಂದು ಸ್ಟೇಟ್ ಅಲ್ಲೂ, ನಾರ್ತ್ ಈಸ್ಟ್ ಅಷ್ಟೇ ಸ್ಪೆಸಿಫಿಕ್ ಅಟೆನ್ಷನ್ ಕೊಟ್ಟು ನಾರ್ತ್ ಈಸ್ಟ್ ಅಲ್ಲೂ ಈ 75 ವರ್ಷ ಆದ ನಂತರ ಮೊನ್ನೆ ರೈಲ್ ಬಂದಿದ್ದು ಎಲ್ಲಿಗೆ?
ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ಕೇಳಿ.
ಯಾವತ್ತಿಗೆ? ನಾರ್ತ್ ಈಸ್ಟ್ ಸ್ಟೇಟ್ ಅಲ್ಲಿ ಮೋದಿ ಸರ್ಕಾರದಲ್ಲಿ ಫಸ್ಟ್ ರೈಲ್ ಹಾಕಿದ್ದು 75 ವರ್ಷಗಳ ಆದ ನಂತರ.
ಹ್ಮ್ ಆದ್ರೂ ಅವ್ರು ಮಣಿಪುರ್ಗೆ ಹೋಗಿಲ್ಲ ಅಂತ ಬಹಳ ಬೇಸರ ಇದೆ ಸರ್ ಜನರಿಗೆ.
ಈ ಇಲ್ಲ, ಇವ್ರಿಗೆ ಯಾವ್ದಕ್ಕೆ ಯಾವ್ದಕ್ಕೂ ಬೇಸರ ಇರ್ಬೋದು,
ಹಾ,
ಅಲ್ಲಿನ ಜನತೆಗೆ ಮೇಲೆ ಬೇಸರ ಇದ್ದಾರೆ, ಅಲ್ಲಿನ ಜನತೆಗೆ.
ಆದ್ರೆ ನೀವು GST ಕೇಳಿಸ್ಕೊಳ್ಳಿ. ಇಲ್ಲ, ಇವ್ರು GST ಕೇಳಿಸ್ಕೊಳ್ಳಿ. ಇವ್ರು ಹೇಳಿದ್ರಲ್ಲ, ಇವ್ರು ಆದ್ಮೇಲೆ ಮಾತಾಡ್ತಾರೆ.
ಮುಗೀತು ನೋಡಿ, ನಿಮ್ ಮೈಕ್ ಬಿದ್ದೋಗಿದೆ, ಒಂದ್ ಸ್ವಲ್ಪ ಮೇಲ್ಗಡೆ ಹಾಕೊಳ್ಳಿ.
ಇಲ್ಲ, ಟ್ರಂಪ್ ಟಾರಿಫ್ ಅಂತ ಹೇಳಿದ್ರಲ್ಲ, ಒಂದ್ ಅರ್ಥ ಮಾಡ್ಕೊಳ್ಳಿ.
ಹಾ
ಟ್ರಂಪ್ ಟಾರಿಫ್ ಅಲ್ಲಿ ಆ ಟಾರಿಫ್ ಜಾಸ್ತಿ ಕಟ್ಟೋದು ಯಾರು ಗೊತ್ತಾ? ಅಮೆರಿಕದ ಪ್ರಜೆಗಳು.
ಹ್ಮ್
ಯಾಕಂದ್ರೆ ಇವತ್ತಿಗದು ಟ್ರಂಪ್ಗೂ ಅರ್ಥ ಆಗಿ ಯಾವತ್ತು ರಷ್ಯಾ, ಇಂಡಿಯಾ, ಚೈನಾ ಅದು ಟ್ರೈಪಾರ್ಟೈಟ್ ಅಗ್ರಿಮೆಂಟ್ ಆಗಿ, ಇಲ್ಲ, ಯಾವತ್ತು BRICS nations US dollar economic ಟಕ್ಕರ್ ಕೊಡಕ್ ಸ್ಟಾರ್ಟ್ ಮಾಡಿದ್ರು, ಸೇಮ್ ಡೇ ಅವ್ರು ಆಲ್ರೆಡಿ ಅವ್ರ ರಿಲೇಶನ್ಶಿಪ್ ಸ್ಟ್ರಾಂಗ್ ಅಂತ ಕೊಟ್ರು.
ಅವ್ರಿಗೆ ಗೊತ್ತಾಗಿದೆ ಇದು ಡೆಡ್ ಎಕಾನಮಿ ಅಂತ.
ಸೊ ಹಾಗಾಗಿ ಮೇಡಮ್ ಒಂದ್ ನಿಮಿಷ, ಇಲ್ಲ, ಜಿಯೋ ಪೊಲಿಟಿಕಲ್ ಸಿಚುವೇಶನ್ಸ್ ಅಲ್ಲಿ nobody is a permanent enemy, nobody is a permanent friend.
ಆದ್ರೂ ಡಾಲರ್ ಎದುರುಗಡೆ ರೂಪಾಯಿ ಸರ್ ಕುಸಿತಾನೆ ಇದೆ ಕಂಟಿನ್ಯೂಸ್ ಆಗಿ ಒಂದು 10 ದಿನದಿಂದ. dollar ಮುಂದೆ ರೂಪಾಯಿ ಕುಸಿತ, ಮೌಲ್ಯ ಕುಸಿತಾನೆ ಇದೆ.
So ಹಾಗಾಗಿ ಅಲ್ಲ, ಒಂದ್
ಜಟ್ಟಿ ಬಿದ್ರು ಮೀಸೆ ಮಣ್ಣಾಗಿಲ್ಲ ಅಂತಾರಲ್ಲ, ಅದು ಅಂತ
ಆಯ್ತು, thank you very much.
ನಿಮಿಷ.
ಬಂಡ ವಾದ ಅಷ್ಟೇ ಬಿಟ್ರೆ ಬೇರೇನಿಲ್ಲ.
ತಾವೆಲ್ಲರೂ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ, thanks a lot. ಏನೇ ಆಗ್ಲಿ, ಅಂತೂ ಇಂತೂ 6 ವರ್ಷನೋ 8 ವರ್ಷನೋ ಸ್ವಲ್ಪ ರಿಲೀಫ್ ಕೊಟ್ಟಿದ್ದಾರೆ ಮೋದಿ ಸಾಹೇಬರು. ಎಷ್ಟೆಷ್ಟು ನುಡಿ ನನ್ಗೆ ಗೊತ್ತೇ ಇರಲಿಲ್ಲ. ಜೀವಕ್ಕೆ ಮಾರಕವಾದಂತಹ ಕ್ಯಾನ್ಸರ್ ಔಷಧಿಗಳ ಮೇಲೂ ಕೂಡ ಟ್ಯಾಕ್ಸ್ ಇತ್ತು. Hair oil, shampoo, tooth brush, feeding bottle, diaper, napkin, ಉಪ್ಪು, ಹೊಲಿಗೆ ಯಂತ್ರ, ಇಷ್ಟೆಲ್ಲ ಟ್ಯಾಕ್ಸ್ ಕಟ್ತಿದ್ವ ನಾವು. ದೇವರೇ, ಪನ್ನೀರು, ಬ್ರೆಡ್ಡು, ಚಪಾತಿ, ರೊಟ್ಟಿ, ಬೆಣ್ಣೆ, ತುಪ್ಪ, pizza, paratha, pencil, map, gloves, sharpener, crayons, notebooks, ವೈಯಕ್ತಿಕ ವಿಮೆ, ಆರೋಗ್ಯ ವಿಮೆ. Thank god, ಅಂತೂ ಇಂತೂ ಮೋದಿಜಿ ಅವರು ನಮಗೆ ಖುಷ್ಖಬರಿ ಕೊಟ್ಟಿದ್ದಾರೆ. Thank you Modiji ಅಂತ ಹೇಳ್ತಾ, ಹಣ ಉಳಿಯುತ್ತೆ. ಸೆಪ್ಟೆಂಬರ್ 22ರಿಂದ ಇದೆಲ್ಲ ಜಾರಿ ಆಗುತ್ತೆ. ದಸರಾಗೆ ದೀಪಾವಳಿಗೆ ಅದ್ಭುತವಾಗಿ ನೀವು ಕೈಯಲ್ಲಿ ದುಡ್ಡು ಇಳಿಯುತ್ತೆ. ಏನೇನು ತಗೊಳ್ಬೇಕಂತ ಇದ್ದೀರಾ ತಗೊಂಡು ಖುಷಿಯಾಗಿರ್ರಿ. ಅಂತೂ ಇಂತೂ ರಿಲೀಫ್ ಸಿಕ್ಕಿದೆ. ಇದು ಈ ದಿನದ ರಾ ಡಿಬೇಟ್ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.